ಎಲ್ಲ ವೀಕ್ಷಕ ಬಾಂಧವರಿಗೆ ನಮಸ್ಕಾರ.
Yeah, my dad sent me off to the States to work for American Hertz.
ಏನಪ್ಪ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಇವತ್ತು ಹೊಸ ಚಾನಲ್ ಅಂದರೆ ಅದೇ ಚಾನಲ್ ಹೆಸರು change ಆಗಿದೆ ಸ್ವಲ್ಪ ನಮ್ಮದು, Sangeetha chef ಅಂತ.
American Hertz, as it was then known, became then Aventis, and now the pharmaceutical company became the company called Sanofi.
ಬನ್ನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ವಿಡಿಯೋ ನೋಡಿ Done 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 ಮಾಡಿ.
So yeah, I was sent there for a month there once again as a management trainee, and then was brought to England to work in Jensen and Nicholson.
ಇವತ್ತೇನು ಮಾಡೋಕ್ಕೆ ಹೊರಟಿದ್ದೀನಿ ಅಂದರೆ, idli ಮಾಡ್ತಾಯಿದ್ದೀನಿ, ಬಟ್ಲಿ idli ಅಂತ. ಅದು ನೋಡಿ ಯಾವ ಥರ ಮಾಡ್ತೀನಿ ಅಂತ ಮೊದಲು ನೆನೆಸೋದು ತೋರಿಸ್ತಾ ಇದ್ದೀನಿ ನಿಮಗೆ, ಹೇಗೆ ನೆನೆಸ್ಬೇಕು ಅಂತ. ಇಲ್ಲಿ ನಾನು ಈ ಕಪ್ಪಲ್ಲಿ 1.5 cup ಉದ್ದಿನಬೇಳೆ ನೆನೆಸಿಟ್ಟಿದ್ದೀನಿ.
I was a paid foreman. He was a
4 ಗಂಟೆ ಆಗಿದೆ. ಈ ಕಪ್ಪಲ್ಲಿ 1.5 ಕಪ್ಪು ಉದ್ದಿನಬೇಳೆ, ಒಂದು 4 ಜನಕ್ಕಾಗುವಷ್ಟು. ಈ ಕಪ್ಪಲ್ಲೇ 1 ಕಪ್ಪು ಅವಲಕ್ಕಿ ನೆನೆಸಿದ್ದೀನಿ, ಒಂದು ಸ್ವಲ್ಪ ಅನ್ನ ಇಟ್ಕೊಂಡಿದ್ದೀನಿ, ಹಾಗೂ ಮತ್ತು ಇಡ್ಲಿ ರವೆ ಇಟ್ಕೊಂಡಿದ್ದೀನಿ.
Mexican Mike. And yeah, I mean, slowly I understood what my father said,
idli ರವೆ ಈ ಪಾಕೆಟ್ ಬರುತ್ತೆ, idli ರವೆ ಇಟ್ಕೊಂಡಿದ್ದೀನಿ. ಅದು ಈಗ ನಾವು ಇದನ್ನು mixie ಮಾಡ್ಕೊಂಡು ಬರೋಣ.
which basically is strict.
ಈಗ ಇದು ಮಿಕ್ಸಿ ಮಾಡಿದ್ದೀನಿ, ಇದು ಎಲ್ಲ ಮಿಕ್ಸಿ ಮಾಡಿದ್ದೀನಿ. ಉದ್ದಿನಬೇಳೆ, ಅನ್ನ ಮತ್ತು ಅವಲಕ್ಕಿನ ಮೂರು ಸೇರಿ ಮಿಕ್ಸಿ ಮಾಡಿದ್ದೀನಿ. ಸ್ವಲ್ಪ ಉದ್ದಿನಬೇಳೆ ನೆನೆಸಲಿಕ್ಕೆ ನಾನೊಂದಿಷ್ಟು ಮೆಂತ್ಯ ಹಾಕಿದ್ದೆ, ನೀವು ಅದೇ ಥರ ಮೆಂತ್ಯ ಹಾಕಿ. ಇದಕ್ಕೀಗ ನಾವು ರವೆ ತೊಗೊಳ್ಳೋಣ. ಈಗ ಇದಕ್ಕೆ ಒಂದು 3/4 ಗ್ಲಾಸಷ್ಟು ನಾವು ರವೆ ಹಾಕೋಣ, ಇಡ್ಲಿ ರವೆ 3/4 ಗ್ಲಾಸ್, ಒಂದು ಗ್ಲಾಸ್ ಆದರೂ ನಡೆಯುತ್ತೆ. ಇದಕ್ಕೀಗ 3/4 ಒಂದು ಗ್ಲಾಸಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಇಷ್ಟನ್ನು ರವೆ ಬೆರೆಸೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೀಗ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಸ್ವಲ್ಪ ಹಾಕೊಳ್ಳೋಣ, ಒಂದು ಸ್ಪೂನಷ್ಟು. ಚೆನ್ನಾಗಿ ಕಲಸೋಣ, ಇಡ್ಲಿ ಹದದಲ್ಲಿ ಚೆನ್ನಾಗಿ ಕಲಸೋಣ. ಈಗ ನೋಡಿ, ಚೆನ್ನಾಗಿ ತುಂಬ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಈ ಥರ ಗಟ್ಟಿಯಾಗಬೇಕು, ಭಾಳ ತಳು ಆದರೆ ಇಡ್ಲಿ ತಳು ಬರುತ್ತೆ. ಹಾಗಾಗಿ ಚೆನ್ನಾಗಿ ಕಲಸಾಗಿದೆ. ಈಗ ಇದು ಒಂದು ಮುಚ್ಚಿಡೋಣ, ಬೆಳಗ್ಗೆ ಹೊತ್ತಿಗೆ ನಾವು ಇಡ್ಲಿ ಮಾಡೋಕ್ಕೆ ಸರಿ ಹೋಗುತ್ತೆ. ಬೆಳಗಿನ ಶುಭೋದಯ. ನೆನ್ನೆ ಎಲ್ಲ ನಾವು ಹಿಟ್ಟು ರೆಡಿ ಮಾಡಿಟ್ಟಿದ್ವಿ ನೈಟು. ಈಗ ನಾವು ತೋರಿಸೋಣ. ತುಂಬ ಚೆನ್ನಾಗಿ ಉಬ್ಬಿದೆ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಉಬ್ಬಿದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ಥರ ಉಬ್ಬಿಟ್ಟಿದ್ದೀನಿ. ಈಗ ಹಿಟ್ಟು ತುಂಬ ಹದವಾಗಿದೆ, ತುಂಬ ಚೆನ್ನಾಗಿ ಉಬ್ಬಿದೆ. ಈಗ ಒಂದು 5 ನಿಮಿಷ ಇದು ಹಾಗೆ ಇರಲಿ. ನಾವು ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀವಿ. ಏನೇನು ಹಾಕೋದು ಚಟ್ನಿಗಂತ ನೋಡೋಣ. ಇದಕ್ಕೆ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ವೀಕ್ಷಕರೇ. ನಾವು ಎರಡು ಥರ ಚಟ್ನಿ ಮಾಡ್ತೀವಿ. ಬರೀ ಒಂದು ಪುಟಾಣಿ ಹಾಕಿ ಒಂದು ಚಟ್ನಿ ಮಾಡ್ತೀವಿ, ಇನ್ನೊಂದು ಶೇಂಗಾ ಪುಟಾಣಿ ಎರಡೂ ಹಾಕಿ ಚಟ್ನಿ ಮಾಡ್ತೀವಿ. ಈಗ ನಾವು ಇದಕ್ಕೆ ಕೊಬ್ಬರಿ ಹಾಕ್ಕೊಳ್ಳೋಣ ಮಿಕ್ಸಿಗೆ.
ಸ್ವಲ್ಪ ಪುಟಾಣಿ ಹಾಕೊಳ್ಳೋಣ. ಇದು ಹುರಿದಿಟ್ಕೊಂಡಿದ್ದೆ ಹಸಿಮೆಣ್ಸಿನ್ಕಾಯಿನ, ಒಂದು 7-8 ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಭಾಳ ಬೇಡ ಬೆಳ್ಳುಳ್ಳಿ. ಶೇಂಗಾ ಸ್ವಲ್ಪ ಹುರಿದಿಟ್ಕೊಂಡಿರ್ತೀವಿ ನಾವು ಡಬ್ಬಿಯಲ್ಲಿ. ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಕೊತ್ತಂಬರಿ, ಇದು ರುಚಿಗೆ ತಕ್ಕಷ್ಟು ಉಪ್ಪು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ರಿ. ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಈಗ ವೀಕ್ಷಕರೇ, ಚಟ್ನಿ ರೆಡಿಯಾಗಿದೆ. ಇಡ್ಲಿಗೆ ಇಡ್ಲಿ ಮಾಡೋಕ್ಕೆ ಬಟ್ಲು ಇಡ್ಲಿ ಮಾಡೋದಂತ ಹೇಳಿದ್ದೆ. ಬಟ್ಲು ಇಡ್ಲಿಗೆ ನಾವು ಈಗ ಗ್ರೇಸ್ ಮಾಡ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಸ್ವಲ್ಪ ಎಣ್ಣೆ ಸವರೋಣ. ಈಸಿಯಾಗಿ ಇಡ್ಲಿ ಬರುತ್ತೆ. ಈಗ ನಾವು ಎಣ್ಣೆ ಎಲ್ಲ ಹಚ್ಚಾಗಿದೆ. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ ಹಿಟ್ಟು, ತುಂಬ ಚೆನ್ನಾಗಿ ಉಬ್ಬಿದೆ. ಒಂದು ಅರ್ಧ ಅರ್ಧ ಹಾಕ್ಕೊಳ್ಳೋಣ ಅಷ್ಟೇ ನಾವು, ಅದು ಫುಲ್ಲಾಗಿ ಬರುತ್ತೆ. ಈ ಥರ ಅರ್ಧ ಅರ್ಧ ಹಾಕ್ಕೊಳ್ಳೋಣ. ಹಾಕಾಗಿದೆ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಬಟ್ಲು ಇಡ್ಲಿ ಅಂತ. ಇದು ಅರ್ಧ ಅರ್ಧ ಹಾಕಿದ್ದೀನಿ. ಈಗ ಇದು ಬೇಯಿಸೋಕೆ ಇಡೋಣ ನಾವು. ಇಲ್ಲಿ ಇಡ್ಲಿ ಸ್ಟ್ಯಾಂಡಲ್ಲಿ ನೀರು ಹಾಕಿಟ್ಟಿದ್ದೆ, ಇದಕ್ಕೆ ಇಡೋಣ. ಇದಕ್ಕೆ ಮುಚ್ಚಿಬಿಡೋಣ ವೀಕ್ಷಕರೇ. ಒಂದು 10 ನಿಮಿಷ ಇದು ಮುಚ್ಕೊಂಡು ಬರೋವರೆಗೂ ನಾವೀಗ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ತಡ್ಕ ಕೊಡೋಣ. ತಡ್ಕ ಅಂದರೆ ಒಗ್ಗರಣೆ, ಒಂದು ಲೈಟಾಗಿ ಸಣ್ಣಗಾಗಿ ಒಂದು ಒಗ್ಗರಣೆ. ಈಗ ನಾವು ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೋಣ. ಎಣ್ಣೆ ಹಾಕಿದ್ದೀನಿ ಸ್ವಲ್ಪ, ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಳೋಣ. ಮೇಲ್ಗಡೆಯಿಂದ ತುಪ್ಪ ತಿನ್ನೋಣ ಹಾಕ್ಕೊಂಡು ಒಗ್ಗರಣೆಗೆ ಸ್ವಲ್ಪ ಹಾಕೋಣ. ಸ್ವಲ್ಪ ಎಣ್ಣೆ ಕಾದಿದೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಒಂದು ಸ್ವಲ್ಪ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ, ಇಷ್ಟು. ಆಫ್ ಮಾಡೋಣ. ಈಗ ಆಗಿದೆ ವೀಕ್ಷಕರೇ ಇಡ್ಲಿ. 10 ನಿಮಿಷ ಕರೆಕ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ನಾವು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಈಗ ಒಗ್ಗರಣೆ ಆಗಿದೆ, ಇದಕ್ಕೆ ಹಾಕ್ಬಿಡೋಣ.
ಈ ಥರ ಚೆನ್ನಾಗಿ ಒಗ್ಗರಣೆ ಬಿದ್ರೇ ಇಡ್ಲಿಗೆ ತುಂಬ ರುಚಿ ಬರುತ್ತೆ. ವೀಕ್ಷಕರೇ, ಒಂದು ಚಾಕು ಸಹಾಯದಿಂದ ಹಿಂಗೆ ಎಡ್ಜೆಲ್ಲ ಬಿಡಿಸ್ಕೊಳ್ಳೋಣ. ಇಡ್ಲಿನ ಬಿಡಿಸ್ಕೊಂಡು ಈ ಥರ ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮೆತ್ತಗೆ ತುಂಬ ಚೆನ್ನಾಗಿ ಬಂದಿದೆ. ಹಲೋ ವೀಕ್ಷಕರೇ, ಈಗ ಇಡ್ಲಿ ಮತ್ತು ಚಟ್ನಿ, ಬಟ್ಲು ಇಡ್ಲಿ ಮತ್ತು ಚಟ್ನಿ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಮೃದುವಾಗಿ ಬಂದಿದೆ ನೋಡಿ. ಹೀಗೆ ಪ್ರೆಸ್ ಮಾಡಿದರೆ ಒಂಥರ ಕೇಕ್ ಥರ. ಬಟ್ಲು ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಚಟ್ನಿಗೆ ನಾವು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ ಮೇಲ್ಗಡೆ. ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ, ಎಂಥ ರುಚಿ, ತುಂಬ ರುಚಿಯಾಗಿದೆ. ನೀವು ಈ ಥರ ಮಾಡಿ ಸವಿದು ನನಗೆ Sangeetha chef ಚಾನಲಿಗೆ ಕಮೆಂಟ್, ಸಬ್ಸ್ಕ್ರೈಬ್, ಬೆಲ್ ಐಕನ್ ಮಾಡಿ ಅಂತ ಹೇಳ್ತೀನಿ. Thank you.
ಶೆಫ್ನಲ್ಲೇ.